ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ತಪ್ಪಿಯೂ ಅಡುಗೆ ಕೋಣೆಯಲ್ಲಿ ಈ ವಸ್ತುಗಳನ್ನ ಇಡಬೇಡಿ, ಬಡತನ ಹಿಂಬಾಲಿಸ್ಕೊಂಡ್ ಬರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಭಾರತೀಯ ಗೃಹಿಣಿಯರ ಬಗ್ಗೆ ಹೇಳೋದಕ್ಕೆ ಎರಡು ಮಾತಿಲ್ಲ. ಯಾಕಂತಂದ್ರೆ ಅವರು ಅಡುಗೆ ಮಾಡೋದ್ರಿಂದ ಹಿಡಿದು ಮನೆ ನಿರ್ವಹಣೆಯವರೆಗೆ ಎಲ್ಲದರಲ್ಲೂ ಕೂಡ ನಿಪುಣರು. ಆದ್ರೆ ಅನೇಕ ಬಾರಿ ಏನಾಗುತ್ತೆ ಅಂತಂದ್ರೆ ಕಿಚನ್ನಲ್ಲಿಡುವಂತಹ ವಸ್ತುಗಳ ಬಗ್ಗೆ ಗೊಂದಲಕ್ಕೊಳಗಾಗ್ತಾರೆ. ಮಹಿಳೆಯರು ಸಾಮಾನ್ಯವಾಗಿ ಯಾವಾಗ್ಲೂ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗಬೇಕು ಅಂತಾನೆ ಬಯಸ್ತಾರೆ. ಇದಕ್ಕಾಗಿ ಅವರು ತಮಗೆ ಗೊತ್ತಿದ್ದಂತಹ ಎಲ್ಲಾ ವಾಸ್ತು ನಿಯಮಗಳನ್ನು ಕೂಡ ಅನುಸರಿಸ್ತಾರೆ. ಆದ್ರೆ ಇಷ್ಟೆಲ್ಲಾ ಮಾಡಿದ ನಂತರವೂ ಅವರು ಅನೇಕ ತಪ್ಪುಗಳನ್ನ ತಿಳಿದೋ ಅಥವಾ ತಿಳಿಯದೆಯೋ ಮಾಡ್ತಾರೆ. ಇದರಿಂದಾಗಿ ಮನೆಯಲ್ಲಿ ಹಲವಾರು ಸಮಸ್ಯೆಗಳು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತವೆ. ಅಡುಗೆ ಮನೆ ಅನ್ನೋದು ಒಂದು ಮನೆಯ ಹೃದಯ ಭಾಗ ಅಂತಾನೆ ಹೇಳಬಹುದು. ಯಾಕಂತಂದ್ರೆ ಅಲ್ಲಿಂದಲೇ ನಮ್ಮ ಹೊಟ್ಟೆ ತುಂಬುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಅಷ್ಟೇ ಯಾಕೆ, ತಾಯಿ ಅನ್ನಪೂರ್ಣೆ ಕೂಡ ಅಡುಗೆ ಮನೆಯಲ್ಲಿ ವಾಸಿಸ್ತಾಳೆ. ಆದ್ರೆ ಇದೇ ಅಡುಗೆ ಮನೆಯಲ್ಲಿ ನೀವು ಅಪ್ಪಿತಪ್ಪಿ ಕೆಲವೊಂದು ವಸ್ತುಗಳನ್ನ ಇಟ್ಟರೆ ಅದರಿಂದ ಮನೆಗೆ ಕೆಟ್ಟದ್ದಾಗುತ್ತೆ. ಹಾಗಿದ್ರೆ ಅಂತಹ ಯಾವ ವಸ್ತುಗಳನ್ನ ಅಡುಗೆ ಕೋಣೆಯಲ್ಲಿ ಇಡಬಾರದು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ಅಡುಗೆ ಕೋಣೆಯಲ್ಲಿ ಯಾವ ವಸ್ತುಗಳು ಖಾಲಿಯಾಗದಂತೆ ನಾವು ಜೋಪಾನ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಯಾಕೆಂತಂದ್ರೆ ಕೆಲವೊಂದು ವಸ್ತುಗಳು ಖಾಲಿಯಾದ್ರೆ ನಿಮಗೆ ಹಣದ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಲಕ್ಷ್ಮೀದೇವಿ ಮನೆ ಬಿಟ್ಟು ಹೋಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿಯೇ ಮನೆಯಲ್ಲಿ ಯಾವತ್ತೂ ಈ ನಾಲ್ಕು ವಸ್ತುಗಳು ಖಾಲಿಯಾಗದಂತೆ ನೋಡ್ಕೊಳ್ಳಿ. ಮೊದಲನೇದಾಗಿ ಹಿಟ್ಟು. ಅದು ಗೋಧಿ ಹಿಟ್ಟಾಗಿರಬಹುದು, ಅಕ್ಕಿ ಹಿಟ್ಟು ಕೂಡ ಆಗಿರಬಹುದು. ನಾವು ದಿನನಿತ್ಯ ಬಳಸುವಂತಹ ಹಿಟ್ಟು ಖಾಲಿಯಾಗದಂತೆ ನೋಡ್ಕೊಳ್ಳಿ. ನಾವೇನ್ ಮಾಡ್ತೀವಿ ಅಂತಂದ್ರೆ ಹಿಟ್ಟನ್ನ ಬಳಸಿದ ನಂತರ ನಾವು ಆ ಪಾತ್ರೆಯನ್ನ ಖಾಲಿಯಾಗಿ ಬಿಟ್ಬಿಡ್ತೀವಿ. ಆದ್ರೆ ನೆನಪಲ್ಲಿರ್ಲಿ, ಯಾವತ್ತಿಗೂ ಹಿಟ್ಟಿನ ಪಾತ್ರೆಯನ್ನ ಖಾಲಿಯಾಗಿ ಇಡಬಾರದು. ಹಿಟ್ಟು ಸಂಪೂರ್ಣವಾಗಿ ಖಾಲಿಯಾಗೋದು ಆ ಮನೆಯಲ್ಲಿ ಉಂಟಾಗುವಂತಹ ಅಪಶಕುನದ ಸಂಕೇತವಾಗಿದೆ. ಎರಡನೇದಾಗಿ ಅಕ್ಕಿ ಖಾಲಿಯಾಗದಂತೆ ನೋಡ್ಕೊಳ್ಳಿ. ಅಕ್ಕಿ ನಾವು ಪ್ರತಿದಿನ ತಿನ್ನುವಂಥ ಆಹಾರ.
ಅನ್ನ ತಿನ್ನದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೇ ಅಲ್ಲ, ಅಕ್ಕಿಯನ್ನ ಪೂಜೆಗೂ ಕೂಡ ಬಳಸಲಾಗುತ್ತೆ. ಹಾಗಾಗಿ ಎಂದಿಗೂ ಅಕ್ಕಿಯನ್ನ ಖಾಲಿ ಮಾಡಬೇಡಿ. ನಿಮ್ಮ ಅಡುಗೆ ಮನೆಯಲ್ಲಿ ಅಕ್ಕಿ ಖಾಲಿ ಆಗ್ತಾ ಬರ್ತಿದೆ ಅಂತಂದ್ರೆ ಸ್ವಲ್ಪ ಅಕ್ಕಿ ಇರುವಾಗಲೇ ಬೇರೆ ಅಕ್ಕಿಯನ್ನ ಖರೀದಿಸಿ ತಿನ್ನಬೇಕು. ಅಕ್ಕಿ ಪಾತ್ರೆಯನ್ನ ಸಂಪೂರ್ಣವಾಗಿ ಖಾಲಿ ಮಾಡೋದ್ರಿಂದ ಶುಕ್ರಗ್ರಹವು ದುರ್ಬಲಗೊಳ್ಳುತ್ತೆ. ಇದರಿಂದಾಗಿ ಮನೇಲಿ ಅನೇಕ ಸಮಸ್ಯೆಗಳು ಶುರುವಾಗುತ್ತವೆ. ಮೂರನೇದಾಗಿ ಅರಿಶಿನ. ನಿಮಗೆ ಗೊತ್ತಿರೋ ಹಾಗೆ ಅರಿಶಿನವನ್ನ ಅಡುಗೆಗೆ ಮಾತ್ರವಲ್ಲದೆ ಶುಭ ಹಾಗೂ ಪವಿತ್ರ ಕಾರ್ಯಗಳಿಗೂ ಕೂಡ ಬಳಸಲಾಗುತ್ತೆ. ಅಡುಗೆ ಮನೆಯಲ್ಲಿ ಅರಿಶಿನ ಎಂದಿಗೂ ಖಾಲಿಯಾಗಬಾರದು ಅನ್ನೋದನ್ನ ನೆನಪಲ್ಲಿಟ್ಕೊಳ್ಳಿ. ಅರಿಶಿನ ಖಾಲಿಯಾದ್ರೆ ಮನೆಯಲ್ಲಿನ ಸಂತೋಷ ಮತ್ತು ಅದೃಷ್ಟ ಕೂಡ ಕಡಿಮೆಯಾಗೋದಕ್ಕೆ ಪ್ರಾರಂಭಿಸುತ್ತೆ. ಆದ್ರಿಂದ ಯಾವಾಗ್ಲೂ ಡಬ್ಬಿಯಲ್ಲಿ ಅರಿಶಿನವನ್ನ ತುಂಬಿಡಿ. ಇನ್ನು ಕೊನೆದಾಗಿ ಉಪ್ಪು. ಉಪ್ಪಿಲ್ಲದೆ ಹೋದ್ರೆ ಯಾವುದೇ ಅಡುಗೆ ಪೂರ್ಣ ಅಂತ ಆಗೋದೇ ಇಲ್ಲ. ಆಹಾರಕ್ಕೆ ರುಚಿ ನೀಡೋದಕ್ಕೆ ಉಪ್ಪು ಬೇಕೇ ಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಯಾವತ್ತೂ ಉಪ್ಪು ಖಾಲಿ ಆಗ್ಲೇಬಾರದು. ಉಪ್ಪು ಖಾಲಿಯಾದ್ರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ತುಂಬುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲೂ ಕೂಡ ದುಃಖ, ನೋವು ಕಾಣಿಸ್ಕೊಳ್ಳೋದಕ್ಕೆ ಪ್ರಾರಂಭಿಸುತ್ತೆ. ಹಾಗಾಗಿ ಉಪ್ಪು ಮುಗಿಯುವ ಮುನ್ನವೇ ಎಚ್ಚೆತ್ಕೊಂಡು ಮೊದಲೇ ಉಪ್ಪನ್ನ ಖರೀದಿಸಿ. ಇಲ್ಲಿವರೆಗೆ ನಾವು ಅಡುಗೆ ಕೋಣೆಯಲ್ಲಿ ಯಾವ ವಸ್ತುಗಳು ಖಾಲಿಯಾಗಬಾರದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿದ್ವಿ. ಈ ಮಾಹಿತಿಯನ್ನ ನೀವು ಕೂಡ ನೆನಪಲ್ಲಿಟ್ಕೊಳ್ತೀರಿ ಅಲ್ವಾ? ಇವಾಗ ಅಡುಗೆ ಕೋಣೆಯಲ್ಲಿ ನೀವು ಯಾವ ವಸ್ತುಗಳನ್ನ ಇಡಬಾರದು, ಅದನ್ನ ಅಡುಗೆ ಕೋಣೆಯಲ್ಲಿಡೋದ್ರಿಂದ ಏನಾಗುತ್ತೆ ಅನ್ನೋದನ್ನ ತಿಳಿಸ್ತೀವಿ. ಇವುಗಳನ್ನ ನೀವು ನೆನಪಲ್ಲಿ ಇಟ್ಕೊಳ್ಳೇಬೇಕು. ಇಲ್ಲ ಅಂತಂದ್ರೆ ನೀವು ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳುವಂತಹ ಅಥವಾ ಧನನಷ್ಟ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಿದ್ರೆ ಯಾವ ವಸ್ತುಗಳನ್ನ ಅಡುಗೆ ಕೋಣೆಯಲ್ಲಿ ಇಡಬಾರದು ಅನ್ನೋದನ್ನ ನೋಡೋಣವಾ? ಮೊದಲನೇದಾಗಿ, ಅಡುಗೆ ಕೋಣೆಯಲ್ಲಿ ಅಪ್ಪಿತಪ್ಪಿಯೂ ಚಪ್ಪಲ್, ಶೂ ಇಡ್ಲೇಬಾರದು. ಕೆಲವರಿಗೆ ಚಪ್ಪಲ್ ಧರಿಸಿ ಅಡುಗೆ ಮಾಡೋ ಅಭ್ಯಾಸವೂ ಇರುತ್ತೆ. ಆರೋಗ್ಯ ಸಮಸ್ಯೆ ಇದ್ರೆ ಚಪ್ಪಲ್ ಧರಿಸೋದು ಸರಿ, ಆದ್ರೆ ಅನಗತ್ಯವಾಗಿ ಚಪ್ಪಲನ್ನ ಧರಿಸಿ kitchen ಗೆ ಹೋಗೋದ್ರಿಂದ ತಾಯಿ ಅನ್ನಪೂರ್ಣೇಶ್ವರಿ ದೇವಿ ಕೋಪಗೊಳ್ತಾಳೆ. ಇದರಿಂದ ನಿಮಗೆ ಧನಹಾನಿ ಸಂಭವಿಸುತ್ತೆ, ಹಣಕಾಸಿನ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇರುತ್ತೆ. ಇನ್ನು ಅಡುಗೆ ಕೋಣೆಯಲ್ಲಿ ಪೊರಕೆ ಇಡೋದು ಕೂಡ ತಪ್ಪು. ವಾಸ್ತುಶಾಸ್ತ್ರದ ಪ್ರಕಾರ ಅಡುಗೆ ಕೋಣೆಯಲ್ಲಿ ಪೊರಕೆಯನ್ನ ಇಡೋದು ಅಶುಭ ಎನ್ನಲಾಗುತ್ತೆ. ಇದರಿಂದಾಗಿ ವಾಸ್ತುದೋಷಗಳು ಕೂಡ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತವೆ. ಅಷ್ಟೇ ಅಲ್ಲ, ಪರಿವಾರದಲ್ಲಿ ಕಲಹ, ಜಗಳ, ಮನಸ್ತಾಪಗಳು ಕೂಡ ಉಂಟಾಗುತ್ತವೆ. ನೀವು ಪೊರಕೆಯನ್ನ ಇಡೋದೇ ಆದ್ರೆ ಬೇರೆ ಕೋಣೆಯಲ್ಲಿಡಿ, ತಪ್ಪಿಯೂ ಅಡುಗೆ ಕೋಣೆಯಲ್ಲಿ ಇಡಬೇಡಿ. ಇದಲ್ಲದೆ ನಾವು ಮನೆಗೆ ಬೇರೆ ಬೇರೆ ರೀತಿಯ ಪೇಂಟ್ ಬಳಕೆ ಮಾಡ್ತೀವಿ. ಆದ್ರೆ ಕೆಲವರು ಅಡುಗೆ ಕೋಣೆಗೆ ಕಪ್ಪು ಬಣ್ಣ ಇದ್ರೆ ಚೆನ್ನಾಗಿರುತ್ತೆ ಅಂತ ಅದನ್ನೇ ಪೂರ್ತಿಯಾಗಿ ಪೇಂಟ್ ಮಾಡಿಸ್ಬಿಡ್ತಾರೆ. ನಿಮಗೆ ಕಪ್ಪು ಬಣ್ಣ ಇಷ್ಟವಿರಬಹುದು, ಆದ್ರೆ ನಿಮ್ಮ ಅಡುಗೆ ಕೋಣೆಯಲ್ಲಿ ಕಪ್ಪು ಬಣ್ಣದ ಪೇಂಟ್ ಹಾಕೋದು ಅಥವಾ ಕಪ್ಪು ಬಣ್ಣದ ಕಲ್ಲನ್ನು ಹಾಕ್ಸೋದನ್ನ ಮಾಡಬೇಡಿ.
ಯಾಕೆಂತಂದ್ರೆ kitchen ಗೆ ಕಪ್ಪು ಬಣ್ಣ ಹಾಕ್ಸೋದು ಅಂತಂದ್ರೆ ಅದು ನೆಗೆಟಿವ್ ಎನರ್ಜಿಯನ್ನ ಆಕರ್ಷಿಸುತ್ತೆ ಅಂತಾನೆ ಅರ್ಥ. ಹಾಗಾಗಿ ಕಪ್ಪು ಬಣ್ಣ ಬಿಟ್ಟು ಬೇರೆ ಯಾವುದಾದ್ರೂ ಬಣ್ಣವನ್ನ ಬಳಸಿ, ತಪ್ಪಿಲ್ಲ. ವೀಕ್ಷಕರೇ, ಅಡುಗೆ ಕೋಣೆಯಲ್ಲಿ ಉಪ್ಪು ಖಾಲಿಯಾಗದಂತೆ ನೋಡ್ಕೊಳ್ಬೇಕು ಅನ್ನೋದನ್ನ ಈಗಾಗ್ಲೇ ನಾವು ನಿಮಗೆ ಹೇಳಿದ್ವಿ. ನೀವು ನೆನಪಲ್ಲಿಟ್ಕೊಳ್ಬೇಕಾದ ಮತ್ತೊಂದು ವಿಷಯ ಏನು ಅಂತಂದ್ರೆ, ವಾಸ್ತುಶಾಸ್ತ್ರದ ಪ್ರಕಾರ ಅಡುಗೆ ಕೋಣೆಯಲ್ಲಿ ಯಾವತ್ತೂ ಉಪ್ಪಿನ ಡಬ್ಬಿಯನ್ನ ತೆರೆದಿಡಬಾರದು. ನಾವು ಅಡುಗೆ ಮಾಡುವಂಥ ಗಡಿಬಿಡಿಲಿ ಏನ್ ಮಾಡ್ಬಿಡ್ತೀವಿ ಅಂತಂದ್ರೆ ಉಪ್ಪಿನ ಡಬ್ಬಿಯನ್ನ ತೆರೆದಿಟ್ಟು ಮರ್ತ್ಬಿಡ್ತೀವಿ. ಆದ್ರೆ ನೀವು ಒಂದ್ ವೇಳೆ ಹಾಗೇ ಮಾಡ್ತಿದ್ದಿದ್ದೆ ಆದ್ರೆ ಧನಹಾನಿಯಾಗೋದು ಖಚಿತ. ಒಂದಲ್ಲ ಒಂದು ರೀತಿಯಲ್ಲಿ ನೀವು ಹಣಕಾಸಿನ ನಷ್ಟವನ್ನ ಅನುಭವಿಸ್ತಿರ್ತೀರಿ. ಹಾಗಾಗಿಯೇ ಸಾಧ್ಯವಾದಷ್ಟು ಉಪ್ಪನ್ನ ಬಳಸಿದ ತಕ್ಷಣ ಅದನ್ನ ಮುಚ್ಚಿಡೋದನ್ನ ಮರಿಬೇಡಿ. ಇನ್ನು ಕೊನೆದಾಗಿ ಹೇಳೋದಾದ್ರೆ, kitchen ನಲ್ಲಿ ಕಸವನ್ನ ಅಥವಾ ಡಸ್ಟ್ಬಿನ್ ಇಡೋದು ಕೂಡ ತಪ್ಪು. ಅಡುಗೆ ಕೋಣೆಯಲ್ಲಿ ದೇವಿ ಅನ್ನಪೂರ್ಣೆ ಇರ್ತಾರೆ. ಆಕೆ ಇರುವಂತಹ ಜಾಗ ಯಾವಾಗ್ಲೂ ಕ್ಲೀನ್ ಆಗಿರ್ಬೇಕು. ಹಾಗಿರುವಾಗ ನೀವು ಅದೇ ಜಾಗದಲ್ಲಿ ಕಸದ ಡಬ್ಬಿಯನ್ನ ಇಟ್ಟರೆ ಹೇಗೆ? ನೀವು ನಿಮ್ಮ ಅನುಕೂಲಕ್ಕಾಗಿ kitchen ವೇಸ್ಟ್ ಅನ್ನ ಹಾಕೋದಕ್ಕೆ ಇದನ್ನ ಇಟ್ಟಿರಬಹುದು. ಆದರೆ ಅಡುಗೆ ಕೋಣೆಯಲ್ಲಿ ಇದನ್ನ ಇಡೋದ್ರಿಂದ ನಿಮ್ಮ ಮನೆಗೆ ಧನಾಗಮನ ಆಗೋದಕ್ಕೆ ಅಡೆತಡೆ ಉಂಟಾಗುತ್ತೆ, ಮನೆಯಲ್ಲಿ ಅಭಿವೃದ್ಧಿಯಾಗೋದಕ್ಕೆ ತಡೆಯಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಈ ಕಸದ ಡಬ್ಬಿಯನ್ನ ಬೇರೆ ಜಾಗದಲ್ಲಿ ಇಡುವಂತೆ ನೋಡ್ಕೊಳ್ಳಿ. ಅಡುಗೆ ಕೋಣೆಯಲ್ಲಿಡುವಂಥ ತಪ್ಪನ್ನ ಮಾಡಬೇಡಿ. ವೀಕ್ಷಕರೇ, ನೋಡಿದ್ರಲ್ವಾ, ತಪ್ಪಿಯೂ ಅಡುಗೆ ಕೋಣೆಯಲ್ಲಿ ಈ ವಸ್ತುಗಳನ್ನ ಇಡಬೇಡಿ, ಬಡತನ ಹಿಂಬಾಲಿಸ್ಕೊಂಡ್ ಬರುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.